ಯಾರೋ ಮಲಗಿರುವಾಗ ಅವ್ರ ಬೆಡ್ರೂಮ್ ಹೋಗಿ ನಾವು ಇಣುಕಿ ನೋಡುವಂತದ್ದು ಇದು ಸರಿನಾ ಅಂತ ಬಂದಿರುವಂತದ್ದು ಹನುಮಂತನಿಗೆ ಪ್ರಶ್ನೆ. ಯಾಕೆ ಆ ಕೆಲಸವನ್ನ ಮಾಡಿದ ಹನುಮಂತ? ಅನ್ಯಾಯವೋ ಧರ್ಮವೋ ಅಧರ್ಮವೋ ಅಂತ ಆ ಪ್ರಶ್ನೆ ಬಂದೇ ಬರುತ್ತೆ. ರಾಮಾಯಣವನ್ನ ಓದದೇ ಇದ್ರೆ ಈ ಪ್ರಶ್ನೆ ಬರುತ್ತೆ. ಇದಕ್ಕೆ ಉತ್ತರ ರಾಮಾಯಣದಲ್ಲೇ ಇದೆ. ಗೋಷ್ಪದೀಕೃತ ವಾರಾಶಿಂ ಮಶಕೀಕೃತ ರಾಕ್ಷಸಂ. ಅಂದ್ರೆ ಮಶಕಿ ಅಂದ್ರೆ ಮಶಕ ಅಂದ್ರೆ ಸೊಳ್ಳೆ. ಹೊಂಗೆ ಅಲ್ಲಿ ಯಾರ ರಾಕ್ಷಸರು ಎದುರು ಬಂದ್ರು ಅವ್ರನ್ನ ಸಾಯಿಸುವಂತದ್ದು ಒಂದು ಸೊಳ್ಳೆಯನ್ನ ಚಪ್ಪಾಳೆ ತಟ್ಟಿ ಸಾಯಿಸುವಂತೆ ಅಷ್ಟು ಸುಲಭವಾದಂತಹ ಕೆಲಸ ಹನುಮಂತನಿಗೆ. ರಾವಣನ ಅಂತಃಪುರದಲ್ಲಿ ಎಲ್ಲ ಅವನ ಹೆಂಗಳೆಯರು ಕುಡಿದು ತಿಂದು ಮಾಂಸವನ್ನೆಲ್ಲ ತಿಂದು ಎಲ್ಲಾ ಕಡೆ ಬಿಸಾಡಿ ಒಬ್ಳು ತೂರಾಡ್ತಾ ಬಿದ್ದಿರ್ತಾಳೆ, ತಂಬೂರಿನ ತಪ್ಕೊಂಡು ಮಲಗಿರ್ತಾಳೆ, ಇನ್ನೊಬ್ಳು ಕಾಲನ್ನ ವೀಣೆ ಮೇಲೆ ಹಾಕೊಂಡು ಮಲಗಿರ್ತಾಳೆ, ಇನ್ನೊಬ್ಳು ಮೃದಂಗದ ತಲೆ ಮೇಲೆ ಇಟ್ಕೊಂಡು ಮಲಗಿರ್ತಾಳೆ. ರಾವಣನ 20 ಕೈಗಳು, ಒಂದೊಂದು ಕೈಯಲ್ಲೂ ಒಬ್ಳೊಬ್ಳು ಮಲಗಿರ್ತಾಳೆ. ರಾಮ ಸುಗ್ರೀವನ ಮೂಲಕ, ಅಂದ್ರೆ ಸುಗ್ರೀವ ರಾಮನ ಆಜ್ಞೆಯ ಪ್ರಕಾರ ವಾನರರನ್ನ ಬೇರೆ ಬೇರೆ ದಿಕ್ಕುಗಳಿಗೆ ಕಳಿಸ್ತಾನೆ ಸೀತೆಯನ್ನ ಹುಡ್ಕೋದಿಕ್ಕೆ. ಎಲ್ರಿಗೂ ಗೊತ್ತಿರುವಂತದ್ದೇ ಕತೆ. ಉತ್ತರಕ್ಕೆ ಒಂದಿಷ್ಟು ಜನ ವಾನರರು ಹೋಗ್ಬೇಕು ಅಂತ, ಪೂರ್ವಕ್ಕೆ ಒಂದಿಷ್ಟು ಜನ ಹೋಗ್ಬೇಕು, ಪಶ್ಚಿಮಕ್ಕೆ ಒಂದಿಷ್ಟು ಜನ ಹೋಗ್ಬೇಕು, ದಕ್ಷಿಣಕ್ಕೆ ಒಂದಿಷ್ಟು ಜನ ಹೋಗ್ಬೇಕು ಅಂತ. ದಕ್ಷಿಣಕ್ಕೆ ಹೋದಂತಹ ವಾನರರ ಪೈಕಿ ಪ್ರಮುಖನಾಗಿ ಹೋದಂತವನು ಇವನು ಹನುಮಂತ. ಅವನಿಗೆ ಮಾತ್ರ ರಾಮ ತನ್ನ ಅಂಗುಲೀಯಕವನ್ನ, ಉಂಗುರವನ್ನ ಕೊಡ್ತಾನೆ. ಬೇರೆ ಯಾವ ವಾನರರಿಗೂ ಕೊಡೋದಿಲ್ಲ. ಎಲ್ರಿಗೂ ಆ ಕೆಲಸವನ್ನೇ ಹಚ್ಚಿದಾನೆ ರಾಮ, ಹಚ್ಚಿದಾನೆ ಸುಗ್ರೀವ ಆ ಕೆಲಸವನ್ನ ಮಾಡಕ್ಕೆ ಹೇಳಿದಾನೆ. ಬೇರೆ ಯಾರಿಗೂ ಕೊಡದೆ ಹನುಮಂತನಿಗೆ ಮಾತ್ರ ಕೊಡುವಂತದ್ದು ಯಾಕೆ ಅಂದ್ರೆ, ಬೇರೆ ಯಾರು ಮಾಡದೇ ಇದ್ರು ಈತ ಮಾಡೇ ಮಾಡ್ತಾನೆ, ನಮ್ಮ ಕೆಲಸವನ್ನ ನೆರವೇರಿಸೇ ನೆರವೇರಿಸ್ತಾನೆ ಅನ್ನುವಂತಹ ಭರವಸೆ ರಾಮನಿಗೂ ಇತ್ತು, ಸುಗ್ರೀವನಿಗೂ ಇತ್ತು. ಅದು ಗೊತ್ತಾಗತ್ತೆ. ಅಂದ್ರೆ ಒಬ್ಬ ವ್ಯಕ್ತಿಯನ್ನ ನೋಡಿದ್ರೆ ಆ ರೀತಿ ಭರವಸೆಯನ್ನ ಮೂಡಿಸುವಂತಹ ವ್ಯಕ್ತಿತ್ವ ಆಗಿತ್ತು ಹನುಮಂತದ್ದು ಅಂತ ಗೊತ್ತಾಗತ್ತೆ. ಗೋಷ್ಪದೀಕೃತ ವಾರಾಶಿಂ ಮಶಕೀಕೃತ ರಾಕ್ಷಸಂ. ಅಂದ್ರೆ ಮಶಕಿ ಅಂದ್ರೆ ಮಶಕ ಅಂದ್ರೆ ಸೊಳ್ಳೆ. ಹೊಂಗೆ ಅಲ್ಲಿ ಯಾರ ರಾಕ್ಷಸರು ಎದುರು ಬಂದ್ರು ಅವ್ರನ್ನ ಸಾಯಿಸುವಂತದ್ದು ಒಂದು ಸೊಳ್ಳೆಯನ್ನ ಚಪ್ಪಾಳೆ ತಟ್ಟಿ ಸಾಯಿಸುವಂತೆ ಅಷ್ಟು ಸುಲಭವಾದಂತಹ ಕೆಲಸ ಹನುಮಂತನಿಗೆ. ಅಂದ್ರೆ ಅಷ್ಟು ಪರಾಕ್ರಮಶಾಲಿ, ರಾಮ ಭಕ್ತಿಯಿಂದ ಆ ಮಟ್ಟದ ಒಂದು ಬಲವನ್ನ, ಬಲಿಷ್ಠತೆಯನ್ನ ಪಡ್ಕೊಂಡಿದ್ದ ಅಂತ ನಮ್ಗೆ ಗೊತ್ತಾಗುತ್ತೆ. ನೋಡಿ, ಸುಮಾರು ಜನಕ್ಕೆ ಈ ಒಂದು ವಿಷಯದ ಬಗ್ಗೆ ಪ್ರಶ್ನೆ ಬರಬಹುದು. ರಾಮ ಹನುಮಂತನ ಕಳಿಸಿದ್ ಯಾಕೆ ಸೀತೆಯನ್ನ ಹುಡ್ಕೊಂಡು ಬಾ ಅಂತ? ಅವನಲ್ಲಿ ಹೋಗಿ ಎಲ್ಲವನ್ನು ಧ್ವಂಸ ಮಾಡ್ಬಿಟ್ಟು ಬಾ ಅಂತ ಅವನು ಕಳಿಸಿದ್ದು. ಯಾಕೆ ಆ ಕೆಲಸವನ್ನ ಮಾಡಿದ ಹನುಮಂತ? ಅನ್ಯಾಯವೋ ಧರ್ಮವೋ ಅಧರ್ಮವೋ ಅಂತ ಆ ಪ್ರಶ್ನೆ ಬಂದೇ ಬರುತ್ತೆ. ರಾಮಾಯಣವನ್ನ ಓದದೇ ಇದ್ರೆ ಈ ಪ್ರಶ್ನೆ ಬರುತ್ತೆ. ಇದಕ್ಕೆ ಉತ್ತರ ರಾಮಾಯಣದಲ್ಲೇ ಇದೆ. ಹನುಮಂತ ಸೀತೆಯನ್ನ ಮೊದಲು ಹುಡುಕ್ತಾನೆ, ಸಾಕಷ್ಟು ಬೇರೆ ಬೇರೆ ಕಡೆ ಹುಡುಕ್ತಾನೆ. ಇಡೀ ಲಂಕೆಯಲ್ಲಿ ಬೇರೆ ಬೇರೆ ಅರಮನೆಗಳಿಗೆ, ಬೇರೆ ಬೇರೆ ಮನೆಗಳಿಗೆ ಎಲ್ಲಾ ಕಡೆನೂ ಹೋಗ್ತಾನೆ. ರಾತ್ರಿ ಆಗಿರತ್ತೆ ಅವನು ಹೋದಾಗ. ರಾವಣನ ಅಂತಃಪುರಕ್ಕೆ ಕೂಡ ಹೋಗ್ತಾನೆ. ರಾವಣನ ಅಂತಃಪುರಕ್ಕೆ ಹೋಗಿ ನೋಡಿದ್ರೆ ಸುಂದರಕಾಂಡದ ಬಾರಿ ಭಾಗದಲ್ಲಿ ಬರೋದು, ಸುಂದರಕಾಂಡ ಅಂತ ಹೆಸರು. ಆದ್ರೆ ನೋಡಿ, ಮೊದಲೇ ಭಾಗದಲ್ಲಿ ಬರುವಂತದ್ದು ರಾವಣನ ಅಂತಃಪುರದಲ್ಲಿ ಎಲ್ಲ ಅವನ ಹೆಂಗಳೆಯರು ಕುಡಿದು ತಿಂದು ಮಾಂಸವನ್ನೆಲ್ಲ ತಿಂದು ಎಲ್ಲಾ ಕಡೆ ಬಿಸಾಡಿ ಒಬ್ಳು ತೂರಾಡ್ತಾ ಬಿದ್ದಿರ್ತಾಳೆ, ತಂಬೂರಿನ ತಪ್ಕೊಂಡು ಮಲಗಿರ್ತಾಳೆ, ಇನ್ನೊಬ್ಳು ಕಾಲನ್ನ ವೀಣೆ ಮೇಲೆ ಹಾಕೊಂಡು ಮಲಗಿರ್ತಾಳೆ, ಇನ್ನೊಬ್ಳು ಮೃದಂಗದ ತಲೆ ಮೇಲೆ ಇಟ್ಕೊಂಡು ಮಲಗಿರ್ತಾಳೆ. ರಾವಣನ 20 ಕೈಗಳು, ಒಂದೊಂದು ಕೈಯಲ್ಲೂ ಒಬ್ಳೊಬ್ಳು ಮಲಗಿರ್ತಾಳೆ. ಈ ರೀತಿಯಾದಂತಹ ಬೀಭತ್ಸಮಯವಾದಂತಹ ಚಿತ್ರಣವನ್ನು ಮೊದಲು ನೀಡಿದರೆ ಅಂದ್ರೆ ನೋಡಿ, ಆ ರಾಕ್ಷಸ ಪ್ರವೃತ್ತಿ ಯಾವ ರೀತಿಯಾದಂಥದ್ದು, ಯಾವುದಕ್ಕೂ ಕೂಡ ಗೌರವವನ್ನ ಕೊಡೋದಿಲ್ಲ. ಯಾವುದೇ ಒಂದು ವಾದ್ಯ, ಒಂದು ವೀಣೆ ಆಗ್ಲಿ, ತಂಬೂರಿ ಆಗ್ಲಿ, ಮೃದಂಗವಾಗ್ಲಿ, ನಾವು ಕಣ್ಣಿಗೆ ಒತ್ಕೋತೀವಿ ಭಾರತೀಯ ಸಂಸ್ಕೃತಿಯಲ್ಲಿ. ಆ ರೀತಿ ಇರುವಾಗ ಇವ್ರುಗಳೆಲ್ಲ ಅದ್ರ ಮೇಲೆ ಕಾಲ್ ಹಾಕೊಳ್ಳೋದು, ತಲೆ ಹಾಕೊಳ್ಳೋದು, ತಿಂಡಿ ತೀರ್ಥಗಳು ಎಲ್ಲವನ್ನೂ ಚೆಲ್ಲಾಪಿಲ್ಲಿ ಮಾಡಿರುವಂತದ್ದು. ಈ ಒಂದು ಸಂದರ್ಭವನ್ನ ಗಮನಿಸ್ತಾನೆ ಹನುಮಂತ. ಗಮನಿಸಿ ಇದು ಖಂಡಿತವಾಗಿಯೂ ಸೀತೆ ಇರುವಂತಹ ಜಾಗವಲ್ಲ ಅಂತ ಅದನ್ನ ಗಮನಿಸ್ತಾನೆ. ಮತ್ತೆ ತನಗ್ ತಾನೇ ಹೇಳ್ಕೊತಾನೆ, ನಾನು ಬ್ರಹ್ಮಚಾರಿಯಾಗಿ ಬೇರೆಯವರ ಅಂತಃಪುರಕ್ಕೆ ಬರುವಂತದ್ದು ಯಾವ ರೀತಿಯಾಗಿ ಸರಿ ಅಂತ. ಮತ್ತ ಅವನೇ ಅದಕ್ಕೆ ಸಮಜಾಯಿಷಿಯನ್ನು ಕೂಡ ಕೊಟ್ಕೋತಾನೆ. ಏನಂದ್ರೆ, ನಾನು ದೊಡ್ಡದಾದಂತಹ ಧಾರ್ಮಿಕವಾದಂತಹ ಕೆಲಸಕ್ಕೆ ನಾನು ಬಂದಿದ್ದೀನಿ, ಸೀತೆನ ಹುಡ್ಕೋದಕ್ಕಾಗಿ ಬಂದಿದ್ದೀನಿ, ಈ ರಾಕ್ಷಸನನ್ನ ನಿರ್ಮೂಲನ ಮಾಡೋದಕ್ಕಾಗಿ ಬಂದಿದ್ದೀನಿ. ಹಾಗಾಗಿ when there is bigger ಧರ್ಮ, ಮೂಲಭೂತವಾದಂತಹ ಬೃಹತ್ತಾದ ಒಂದು ಧಾರ್ಮಿಕವಾದಂತಹ ದೃಷ್ಟಿ ಇರುವ ಕಾರಣ ಸಣ್ಣ ಪುಟ್ಟದ ಇದು ಒಂದು ಅನ್ಯಾಯ ಅಂತ ಪರಿಕಲ್ಪಿಸ್ಕು. ಯಾರೋ ಮಲಗಿರುವಾಗ ಅವ್ರ ಬೆಡ್ರೂಮ್ ಹೋಗಿ ನಾವು ಇಣುಕಿ ನೋಡುವಂತದ್ದು ಇದು ಸರಿನಾ ಅಂತ ಬಂದಿರುವಂತದ್ದು ಹನುಮಂತನಿಗೆ ಪ್ರಶ್ನೆ. ಆದ್ರೆ ಈ ಬೆಡ್ರೂಮು ಅಥವಾ ಈ ಅಂತಃಪುರ ಇದು ಧಾರ್ಮಿಕವಾದದ್ದು ಅಲ್ಲ, ಇದು ಅಧರ್ಮ, ಆ ಆಸುರಿ ಪ್ರವೃತ್ತಿಯೇ ಕಾಣಿಸ್ತಾ ಇದೆ. ಮತ್ತೆ ನಾನ್ ಬಂದಿರುವಂತದ್ದು ದೊಡ್ಡದಾದಂತಹ ಆ ಧರ್ಮದ ಕಾರ್ಯಕ್ಕಾಗಿ ಅಂತ ತನಗೆ ತಾನೇ ಅವನು ಸಮಜಾಯಿಷಿಯನ್ನ ಕೂಡ ಕೊಟ್ಕೋತಾನೆ. ಆಮೇಲೆ ಅಶೋಕವನದಲ್ಲಿ ಸೀತೆಯನ್ನ ಕಂಡ ಕಾಡ್ತಾನೆ ಅಂತ ಅದು ಸುಮಾರು ಜನಕ್ಕೆ ಗೊತ್ತಿದೆ. ಆದ್ರೆ ನೋಡಿ, ಸೀತೆಯ ಹತ್ರ ಹೋಗೋದಕ್ಕೆ ಮುಂಚೆ ಅವನಲ್ಲಿ ಶಿಂಶುಪ ಮರ ಅಂತ ಅದ್ರ ಮೇಲೆ ಕೂತಿರ್ತಾನೆ, ಕೆಳಗಡೆ ಸೀತೆ ಕೂತಿರ್ತಾಳೆ, ಏಕವಸ್ತ್ರಧಾರಣಿಯಾಗಿ ಇರ್ತಾಳೆ, ಅಳ್ತಾ ಇರ್ತಾಳೆ, ತುಂಬಾ ಶೋಕದಲ್ಲಿ ಇರ್ತಾಳೆ. ಅವಳಿಗೆ ನಾನು ನಿಜವಾಗ್ಲೂ ರಾಮನ ದೂತ ಅಂತ ಹೇಗೆ ಕನ್ವಿನ್ಸ್ ಮಾಡೋದು, ಮತ್ತೆ ಯಾವ ಭಾಷೆಯಲ್ಲಿ ನಾನು ಮಾತಾಡಿದ್ರೆ ಅವಳಿಗೆ ನಂಬಿಕೆ ಬರುತ್ತೆ ಅಂತ ಇದಿಷ್ಟನ್ನು ಆಲೋಚನೆ ಮಾಡ್ತಾನೆ. ಯಾರೋ ಗೊತ್ತಿಲ್ಲದೆ ಇರೋರು ಮೊದಲನೇ ಸಲ ಭೇಟಿ ಆಗ್ತಾ ಇದೀವಿ ಅಂದ್ರೆ how to approach them, how to interact with them, ಯಾವ ಭಾಷೆಯಲ್ಲಿ ನಾವು ಮಾತಾಡ್ಸುವಂಥದ್ದು, ಇದೆಲ್ಲವನ್ನೂ ಕೂಡ ಆಲೋಚನೆ ಮಾಡಿ ನೋಡಿ ಹನುಮಂತ ಒಂದ್ ಕ್ಷಣ ಯೋಚನೆ ಮಾಡ್ತಾನೆ, ಸಂಸ್ಕೃತ ಭಾಷೆಯಲ್ಲಿ ನಾನು ಮಾತಾಡಿಸ್ತೀನಿ ಅಂತ. ಸಂಸ್ಕೃತವನ್ನ ಮಾತಾಡಿದ್ರೆ ನಾನು ರಾವಣಂ ಮನ್ಯಮಾನಾಮ ಸೀತಾ ಭೀತಾ ಭವಿಷ್ಯತಿ ಅಂತ, ನಾನು ಸಂಸ್ಕೃತದಲ್ಲಿ ಏನಾದ್ರೂ ಮಾತಾಡಿದ್ರೆ ನನ್ನನ್ನ ರಾವಣ ಅನ್ಕೊಂಡ್ಬಿಡ್ತಾಳೆ ಅವಳು ಅಂತ ಮತ್ತೆ ಇವನ್ಗೆ ಅಳುಕು ಉಂಟಾಗುತ್ತೆ.
ಸಂಸ್ಕೃತ ಭಾಷೆಗೆ ಬಂದಂತಹ ಹೀನಾಯ ಪರಿಸ್ಥಿತಿ. ರಾವಣ ಮಾತಾಡ್ತಿದ್ರಿಂದ ಹನುಮಂತ ಸೀತೆ ಜೊತೆ ಸಂಸ್ಕೃತದಲ್ಲಿ ಮಾತಾಡಿದ್ರೆ, ಓ ರಾವಣನೇ ಈ ತರ ವೇಷ ಮರೆಸ್ಕೊಂಡು ಬಂದ್ಬಿಟ್ಟಿದ್ದಾನೆ ಅಂತ ಸೀತೆಗೆ ಅನುಮಾನ ಬರುತ್ತೆ ಅಂತ ಇವನು ಊಹಿಸ್ಕೋತಾನೆ ಹನುಮಂತ. ನೋಡಿ, ಅಂದ್ರೆ ಯಾವ ರೀತಿಯಾದಂತಹ ಕಪಟತನ ಇವನು ರಾಕ್ಷಸ ರಾವಣ ಮಾಡಿದಾನೆ. ರಾಕ್ಷಸರದ್ದು ಎಲ್ಲಾರ್ದು ಒಂದ್ ರೀತಿ ಅವರ ಮನೋಧರ್ಮ, ವೃತ್ತಿ ಧರ್ಮ ಅಥವಾ ಗುಣ ಏನಂದ್ರೆ ತಮ್ಮ ನಿಜ ರೂಪವನ್ನ ಎಲ್ಲೂ ತೋರಿಸ್ಕೊಳ್ಳೋದಿಲ್ಲ. ಶೂರ್ಪಣಕಿ ನೋಡಿ ಮಾಯಾ ಶೂರ್ಪಣಕಿಯಾಗಿ ಬರ್ತಾನೆ, ಮಾರೀಚ ನೋಡಿದ್ರೆ ಮಾಯಾ ಮೃಗವಾಗಿ ಬರ್ತಾನೆ. ಮತ್ತೆ ಇವನು ರಾವಣ ಕೂಡ ಸನ್ಯಾಸಿಯ ವೇಷದಲ್ಲಿ ಬರ್ತಾನೆ. ತನ್ನ ನಿಜ ಸ್ವರೂಪವನ್ನ ತೋರಿಸ್ಕೊಳ್ಳದೆ ಕೆಟ್ಟ ಕಾರ್ಯವನ್ನ ಮಾಡುವಂಥದ್ದು ರಾಕ್ಷಸರ ಒಂದು ಗುಣ, ದುರ್ಗುಣ ಅಂತ ಅದನ್ನ ನಾವು ಗಮನಿಸಬೇಕಾಗಿರುವಂಥದ್ದು. ಮತ್ತೆ ಆ ಪ್ರಸಂಗದಲ್ಲೂ ನೋಡಿ, ಅದು ಮೊದಲನೆಯ ಬಾರಿಗೆ ಕಪಟ ಸನ್ಯಾಸಿಯ ಪ್ರಸಂಗ ನಮ್ಗೆ ಸಿಗುವಂಥದ್ದು. A spiritual ashrama being misused for a materialistic purpose. ಆ ಸನ್ಯಾಸಿ ಅಂದ್ರೆ ಸಮ್ಯಕ್ ಆತ್ಮನಿ ನ್ಯಸ್ತಃ, ಸದಾಕಾಲ ಆತ್ಮದ ಧ್ಯಾನದಲ್ಲಿ ಪರಮಾತ್ಮನ ಚಿಂತೆಯಲ್ಲಿ ಇರುವಂತದ್ದು ಆ ಸನ್ಯಾಸದ ಆಶ್ರಮ, ನಾಲ್ಕನೇ ಆಶ್ರಮ. ಆ ವೇಷದಲ್ಲಿ ಅಪಹರಣ ಮಾಡಕ್ಕೆ ಬರ್ತಾನೆ ಅಂತ ಯಾರ್ ತಾನೇ ಊಹಿಸ್ಕೊಂಡಿದ್ರು. ಇರ್ಲಿ, ಈ ಒಂದು ಸಂದರ್ಭಕ್ಕೆ ಮತ್ತೆ ಬಂದ್ರೆ, ಇವನು ಹನುಮಂತ ಅಲ್ಲಿ ಯಾವ ಭಾಷೆಯಲ್ಲಿ ಮಾತಾಡ್ಲಿ ಅಂತ ಯೋಚನೆ ಮಾಡ್ತಾನೆ. ಕೊನೆಗೆ ಮೈಥಿಲಿ ಭಾಷೆಯಲ್ಲೇ ಮಾತಾಡ್ತೀನಿ ಅಂತ ಅವನು ಅದನ್ನ ಕಲ್ಪಿಸ್ಕೊತಾನೆ. ಮಿಥಿಲಾಪುರದವಳು ಇವಳು ಜಾನಕಿ, ಸೀತೆ, ವೈದೇಹಿ. ಹಾಗಾಗಿ ಆ ಭಾಷೆಯಲ್ಲೇ ಮಾತಾಡಿದ್ರೆ ಪರವಾಗಿಲ್ಲ, ನನ್ನ ತವ್ರ ಮನೆಯವರು ಯಾರೋ ಬಂದಿದ್ದಾರೆ ನನ್ನನ್ನು ಮಾತಾಡ್ಸೋದಿಕ್ಕೆ, ಇಲ್ಲಿಯ ಭಾಷೆಯಲ್ಲ ಅಲ್ಲಿಯ ಭಾಷೆನೇ ಅದು, ಲಂಕೆಯ ಭಾಷೆಯಲ್ಲ ಅಂತ ಅವ್ರಿಗೆ ಆ ಒಂದು ಭರವಸೆ ಬರುತ್ತೆ ಅಂತ ಮೈಥಿಲಿ ಭಾಷೆಯಲ್ಲಿ ಇವನು ಆ ರಾಮನ ಪೂರ್ವಜರ ಆ ಕಥೆಯನ್ನ ಅದನ್ನ ಪಠಣವನ್ನ ಮಾಡೋದಕ್ಕೆ ಶುರು ಮಾಡ್ತಾನೆ. ಅವಾಗ ಇವಳಿಗೆ ಇಲ್ಲಿ ಸೀತೆಗೆ ಕೆಳಗಡೆ ಕೂತಿರೋಳಿಗೆ ಈ ಲಂಕೆಯಲ್ಲಿ ರಾಮನ ಬಗ್ಗೆ ಒಳ್ಳೆ ಮಾತಾಡೋರು ಇದ್ದಾರೆ ಅಂದ್ರೆ ತುಂಬಾ ವಿಶೇಷವಾದಂತದ್ದೇ, ಅದು ನನ್ನ ತವ್ರ ಮನೆ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾರೆ ಅಂತ ಅವಳಿಗೆ ಆಶ್ಚರ್ಯ ಆಗುತ್ತೆ. ಮತ್ತೆ ಹನುಮಂತ ಅವ್ರ ಮುಂದೆ ಬರ್ತಾನೆ. ಬಂದ ತಕ್ಷಣ ಮತ್ತೆ ಇವ್ರಿಗೆ ಇನ್ನೂ ಸಂಶಯ ಉಂಟಾಗುತ್ತೆ, ರಾವಣನೇ ಇರ್ಬೋದಿದು, ಮತ್ತೆ ವೇಷ ಮರೆಸ್ಕೊಂಡು ಬಂದಿದ್ದಾನೆ ಅಂತ. ಯಾಕೆಂದ್ರೆ ನೋಡಿ, ಒಂದ್ಸಲ ನಾವು ಅನ್ಯಾಯಕ್ಕೆ ತುತ್ತಾದ್ರೆ ಎಲ್ಲಾರ ಮೇಲೂ ನಮ್ಗೆ ಅನುಮಾನ ಬರೋದಕ್ಕೆ ಶುರು ಆಗುತ್ತೆ. ಎಲ್ರೂ ನಮ್ಗೆ ಮೋಸ ಮಾಡಕ್ ಬರ್ತಿದ್ದಾರೆ. ಒಂದ್ಸಲ ದೊಡ್ಡದಾಗಿ ಮೋಸ ಹೋಗ್ಬಿಟ್ರೆ ಮತ್ತೆ ಜಗತ್ತಿನ ಮೇಲೆ, ಜನರ ಮೇಲೆ, ಲೋಕದ ಮೇಲೆ ಭರವಸೆ, ನಂಬಿಕೆ ಮೂಡುವಂತದ್ದೇ ಅಪರೂಪ. ಆ ರೀತಿಯಾಗಿ ಆಗ್ಬಿಡುತ್ತೆ. ಸೀತೆಗೆ ಬಂದಂಥದ್ದು ಅದೇ ಪರಿಸ್ಥಿತಿ. ಅವಾಗ ಆ ಅಂಬುಲೇಖವನ್ನ ಎಲ್ಲವನ್ನು ತೋರಿಸ್ತಾನೆ. ಇರ್ಲಿ, ನಾನು ಶುರು ಮಾಡ್ಕೊಂಡಿದ್ದಂತಹ ಪ್ರಶ್ನೆ, ಸೀತೆಗೆ ಇಷ್ಟೆಲ್ಲ ಹೇಳಿದ ಮೇಲೆ ಯಾಕೆ ಎಲ್ಲವನ್ನು ಧ್ವಂಸ ಮಾಡ್ದ ಹನುಮಂತ ಅಂತ. ಅದಕ್ಕೆ ಹನುಮಂತ ತಾನಕ್ ತಾನೇ ಯೋಚನೆ ಮಾಡ್ಕೋತಾನೆ, ಆಯ್ತು ಸೀತೆಯನ್ನ ನಾನು ನೋಡ್ದೆ, ಆಯ್ತು ವಾಪಸ್ ರಾಮನ್ಗೆ ಹೋಗಿ ನಾನು ಹೇಳ್ಬಿಡ್ಬೋದಲ್ಲ, ರಿಪೋರ್ಟರ್ ಕೆಲಸ ನಾನು ಮಾಡ್ಬೋದು, ದೌತ್ಯಕ್ಕೆ ದೂತನಾಗಿ ನನ್ನನ್ನ ಕಳಿಸಿರುವಂತದ್ದು, ಜಸ್ಟ್ ಆಸ್ ಎ ಮೆಸೆಂಜರ್ ಅಷ್ಟೇ. ಆದ್ರೆ ಅದಲ್ಲದೆ ಒಬ್ಬ ಕ್ಷತ್ರಿಯನಾಗಿ ನಂಗೆ ಒಂದು ಕರ್ತವ್ಯ ಇದೆ, ವಾನರ ಶ್ರೇಷ್ಠನಾಗಿ ನಂಗೆ ಒಂದು ಕರ್ತವ್ಯವಿದೆ, ರಾಮನ ಭಟನಾಗಿ ನಂಗೆ ಒಂದು ಕರ್ತವ್ಯವಿದೆ. ಇವರು DVG ಅವರೇ ಹೇಳಿದ್ದಾರೆ, ರಾಮ ಭಟನಾಗು ನೀ ಮಂಕುತಿಮ್ಮ ಅಂತ ಕೂಡ ಬರುತ್ತೆ, ರಾಮನ ಭಟನಾಗಿ ಇರುವಂತ. ರಾಮನ ಭಟನಾಗಿ ಇರುವಂತ ಕೆಲಸ ನನ್ಗೇನು ಅಂದ್ರೆ, ಈ ವೈರಿ ಯಾರಿದಾನೆ ಅವನ ಪರಾಕ್ರಮ ಯಾವ ರೀತಿಯಾದಂಥದ್ದು, ಶಕ್ತಿ ಯಾವ ರೀತಿಯಾದಂಥದ್ದು, ಅವನ ಕೈಲಿ ಎಷ್ಟು ರಾಕ್ಷಸರಿದ್ದಾರೆ, ಯಾವ ರೀತಿಯಾದಂಥ ಸೈನ್ಯ, ಯಾವ ರೀತಿಯಾದಂಥ ಪಡೆ, ಯಾವ ರೀತಿಯಾದಂಥ ಆಯುಧಗಳು, ಅಸ್ತ್ರಶಸ್ತ್ರಗಳು ಯಾವ್ಯಾವ ರೀತಿಯಾದಂಥದ್ದು ಅವನ ಹತ್ರ ಇದೆ, ಇದೆಲ್ಲವನ್ನು ನಾನು ತಿಳ್ಕೋಬೇಕು. ಇದು ಒಂದು ಅವಕಾಶ. You must always know the strengths and weaknesses of your enemies. ಆ ವೈರಿಯ ಗುಣಗಳು, ದೋಷಗಳು ಎರಡೂ ತಿಳ್ಕೊಂಡಿರ್ಬೇಕು ಯಾರೇ ಒಬ್ಬ ಯುದ್ಧವನ್ನ ಮಾಡ್ಬೇಕಾದ್ರೆ. ಹಾಗಾಗಿ ಅವನ ಎಸ್ಟಿಮೇಟ್, ಒಂದು ಅಂದಾಜು ನಮ್ಗೆ ಸಿಗ್ಬೇಕು, ಲಂಕೆಯಲ್ಲಿ ಯಾವ ರೀತಿ ಜನ ಇದ್ದಾರೆ, ಅಲ್ಲಿ ಒಳ್ಳೆಯವ್ರು ಎಷ್ಟು ಜನ, ಕೆಟ್ಟವ್ರು ಎಷ್ಟು ಜನ, ಮತ್ತೆ ರಾಮನ ದಬ್ಬಾಳಿಕೆ ಮಾಡಿ ನಡ್ಸ್ಕೊಂತ ಇರುವಂತವ್ರು ಎಷ್ಟು ಜನ, ಸ್ವಯಂ ಪ್ರೇರಣೆಯಿಂದ ದುಷ್ಟರಾಗಿ ಇರುವಂತದ್ದು ಎಷ್ಟು ಜನ, ಆ ರೀತಿಯಾಗಿ ಅದಷ್ಟು ಎಸ್ಟಿಮೇಟ್ ನಾನು ಮಾಡ್ಬೇಕು. ಮತ್ತೆ ಇನ್ನೂ ಒಂದನ್ನ ಯೋಚನೆ ಮಾಡ್ತಾನೆ. ಈಗ 4 ಉಪಾಯಗಳಿವೆ, ಸಾಮ, ದಾನ, ಭೇದ ಮತ್ತೆ ದಂಡ ಅಂತ. ಸಾಮೋಪಾಯ ಅಂದ್ರೆ ಏನು? ಒಳ್ಳೆ ಮಾತಲ್ಲಿ ಹೇಳಿ ಆ ವೈರಿಯನ್ನ ನಮ್ಮ ಪಕ್ಷಕ್ಕೆ ತಿರುಗಿಸಿಕೊಳ್ಳುವಂಥದ್ದು, ಅವ್ರಿಗೆ ಧರ್ಮ ನೀತಿಯನ್ನ ಜಾಗರಣ ಮಾಡುವಂಥದ್ದು, ಅದು ಸಾಮ ಮಾರ್ಗ. ಸಾಮವನ್ನ ಕೇಳೋದಿಕ್ಕೆ ಇವ್ರಿಗೆ ಆ ಒಂದು ಮನೋಧರ್ಮವೇ ಇಲ್ಲ ರಾಕ್ಷಸರಿಗೆ, ಕಿವಿಯನ್ನೇ ಕೊಡೋದಿಲ್ಲ ರಾಕ್ಷಸರು. ದಾನ ಅಂದ್ರೆ ಎಕ್ಸ್ಚೇಂಜ್ ಆಫರ್, ನಾವು ಇಷ್ಟು ಕೊಡ್ತೀವಿ, ಇಷ್ಟು ಸಂಪತ್ತಿಯನ್ನ ಕೊಡ್ತೀವಿ, ನಮ್ ಕಡೆ ಹೆಂಗಸನ್ನ ಹುಡುಗಿಯನ್ನ ಕಳಿಸ್ಬಿಡಿ ಅಂತ. ದಾನ ಮಾಡೋದಿಕ್ಕೆ ಏನಂದ್ರೆ ಇವ್ರಿಗೆ ಅಷ್ಟು ದಂಭ, ಅಷ್ಟು ಅಹಂಕಾರ, ಸ್ವರ್ಣಮಯವಾದಂತಹ ಲಂಕೆಯನ್ನೇ ಇವನು ಇಟ್ಕೊಂಡಿದ್ದಾನೆ, ಪುಷ್ಪಕ ವಿಮಾನವನ್ನೇ ಇಟ್ಕೊಂಡಿದ್ದಾನೆ, ಯಾರಿಗೂ ಸಿಗದೆ ಇರುವಂತಹ ಸಂಪತ್ತಿ ಇವನಲ್ಲಿದೆ ರಾವಣನಲ್ಲಿ. ನಾವಿನ್ನೇನ್ ಹೆಚ್ಚಿನ ಸಂಪತ್ತಿ ಅವನಿಗೆ ಕೊಡಕ್ಕಾಗುತ್ತೆ? ದಾನ ಮಾರ್ಗವೂ ಇಲ್ಲಿ ನಡೆಯುವಂತದ್ದಲ್ಲ. ಸಾಮಾನ್ ನಡೆಯೋದಿಲ್ಲ, ದಾನ ನಡೆಯೋದಿಲ್ಲ, ಭೇದ ನಡೆಯತ್ತಾ ಅಂದ್ರೆ ಇಲ್ಲಿ ಒಳ್ಳೆಯವರು ಕೆಟ್ಟವ್ರು ಯಾರು ಅಂತಲೇ ಗೊತ್ತಾಗೋದಿಲ್ಲ. ನಮ್ ಕಡೆಗೆ ಒಂದಿಷ್ಟು ಜನನ ಸೇರಿಸ್ಕೊಳ್ಳೋಣ ಅಂದ್ರೆ ಯಾರು ಈ ಕಡೆಗೆ ಸೇರ್ಕೋತಾರೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ದಂಡನೀತಿಯೇ ಮುಖ್ಯವಾಗಿ ನಾವು ಮಾಡ್ಬೇಕಾಗಿರುವಂತದ್ದು ಅಂತ. ಹಾಗಾಗಿ ದಂಡನೀತಿಯನ್ನ ಮಾಡ್ಬೇಕಾದ್ರೆ ನಾನು ಶತ್ರುವನ್ನ ಕಿಂಚಿತ್ತಾಗಿ ಅವ್ರನ್ನ ಕುಗ್ಗಿಸೋಣ, let me bring down their confidence, ಅವ್ರ ಕಾನ್ಫಿಡೆನ್ಸ್ ನ ಒಂದಿಷ್ಟು ಕಮ್ಮಿ ಮಾಡೋಣ. ಒಬ್ಬನೇ ಒಬ್ಬ ಸೈನಿಕ ರಾಮನ್ ಕಡೆಯವನು ಈ ಮಟ್ಟದ ಒಂದು ನಾಶನವನ್ನ, ಡ್ಯಾಮೇಜ್ ನ ಮಾಡ್ತಾನೆ ಅಂದ್ರೆ ಇನ್ನು ರಾಮನ ಪರಾಕ್ರಮ ಏನಿರ್ಬೇಕು, ಲಕ್ಷ್ಮಣನ್ ಏನಿರ್ಬೇಕು, ಸುಗ್ರೀವಂತ ಏನಿರ್ಬೇಕು, ಅದನ್ನು ಇವನು ರಾವಣ ಊಹಿಸ್ಕೋಬಹುದು. ಹಾಗಾಗಿ ನಾನು ಒಂದು ಟ್ರೈಲರ್, ಒಂದು ಟ್ರಯಲ್ ತರ ಕೊಟ್ಬಿಡೋಣ ಅಂತ. ಎಲ್ಲ ಯಾವ್ದೇ ಮೂವಿ ನೋಡ್ಬೇಕಾದ್ರೂ ಒಂದು ಟ್ರೈಲರ್ ಅಂತಿರುತ್ತೆ, ಅದನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಪೂರ್ತಿ ಮೂವಿ ಅಂತ. ಆ ರೀತಿಯಾಗಿ ಒಂದು ಟ್ರೈಲರ್ ತರ ನಾನು ಇಲ್ಲಿ ಒಂದು ಕೆಲಸವನ್ನ ಮಾಡ್ತೀನಿ. ಆ ದಂಡನೀತಿಯನ್ನೇ ಮಾಡ್ಬೇಕಾಗಿರುವಂತದ್ದು ರಾಕ್ಷಸರು ಇರುವಾಗ ಅಂತ. ಆ ರೀತಿ ದಂಡನೀತಿಗಾಗಿ ಇವನು ಇದನ್ನು ಮಾಡ್ತಾನೆ. ಗೋಷ್ಪದೀಕೃತ ವಾರಾಶಂ ಮಶಕೀಕೃತ ರಾಕ್ಷಸಂ, ಮಶಕೀಕೃತ ಸೊಳ್ಳೆಗಳಂತೆ ಎಷ್ಟೋ ಜನ ರಾಕ್ಷಸರನ್ನ ಸಂಹಾರ ಮಾಡ್ತಾನೆ.
ಆಮೇಲೆ ನಮ್ಗೆ ಗೊತ್ತಿರೋ ಹಾಗೇನೆ ಅಕ್ಷಕುಮಾರನನ್ನು ಕೂಡ ಅವನು ಸಂಹಾರ ಮಾಡ್ತಾನೆ. ಮತ್ತೆ ಇಂದ್ರಜಿತ್ತು ಅವನ ಮೇಲೆ ಬ್ರಹ್ಮಾಸ್ತ್ರವನ್ನ ಬಿಟ್ಟಾಗ ಆ ಬ್ರಹ್ಮಾಸ್ತ್ರಕ್ಕೆ ಗೌರವವನ್ನ ಕೊಡ್ಬೇಕು ಅಂತ ತನ್ನನ್ನು ತಾನು ಸಮರ್ಪಣೆ ಮಾಡ್ಕೋತಾನೆ ಹೊರತು ಬ್ರಹ್ಮಾಸ್ತ್ರವನ್ನ ಗೆಲ್ಲೋದಕ್ಕೆ ಇವನ ಹತ್ರ ಶಕ್ತಿ ಇರ್ಲಿಲ್ಲ ಅಂತ ಏನಲ್ಲ, ಅದಕ್ಕೆ ಗೌರವಪೂರ್ವಕವಾಗಿ ತಲೆ ಬಗ್ಗಿಸ್ತಾನೆ. ಜೊತೆ ಇನ್ನೂ ಒಂದು ಅವನಿಗೆ ಆಲೋಚನೆ ಇರುತ್ತೆ, ಏನಂದ್ರೆ ಇದನ್ನ ನಾನು ಮಾಡಿದ್ರೆ ಸಾಕ್ಷಾತ್ ಆಗಿ ರಾವಣನನ್ನ ಕಾಣ್ಬೋದು. ರಾವಣ ರಾವಣ ಅಂತ ಎಲ್ಲರೂ ಹೇಳಿದಾರೆ, ಯಾವತ್ತೂ ಅವನು ಹೇಗಿದ್ದಾನೆ ಅಂತ ನಾನು ಕಂಡಿಲ್ಲ, ಸಾಕ್ಷಾತ್ತಾಗಿ ಕಂಡಿಲ್ಲ. ಹಾಗಾಗಿ ಅವನನ್ನ ನೋಡೋದಿಕ್ಕೆ ಇದು ಒಂದು ಅವಕಾಶ, ಹಾಗಾಗಿ ಅದನ್ನ ನೋಡ್ಬೋದು ಅಂತ ಇವನು ತಲೆ ಬಾಗಿಸ್ತಾನೆ ಅಲ್ಲಿ ಅಂತ ನಮ್ಗೆ ಗೊತ್ತಾಗುತ್ತೆ. ಹೀಗೆ ಇದು ಕೆಲವೊಂದಿಷ್ಟು ಪದ್ಯಗಳು ಕಾಳಿದಾಸಂದು ಹೇಳಿದೆ. ಇನ್ನೊಂದಿಷ್ಟು ಪದ್ಯಗಳು ನೋಡ್ಬೋದು ಯಾವ ಕಾಳಿದಾಸ ಹೇಳಿರುವಂತದ್ದು. ಮತ್ತೆ ಹನುಮನ್ ನಾಟಕ ಅಂದ್ರೆ ಒಂದು ಸುಂದರವಾದಂತಹ ಒಂದು ನಾಟಕ ಇದೆ. ಆ ಕವಿ ಯಾರು ಅದನ್ನ ಬರೆದಿರುವಂತದ್ದು ಅಂದ್ರೆ ಹನುಮಂತ್ ಕವಿನೇ, ಹನುಮಂತನೇ ಬರೆದಿರುವಂತದ್ದು ಹನುಮನ್ ನಾಟಕ ಅಂತ. ಅಲ್ಲಿ ಹನುಮಂತನ ಪರವಾದಂತಹ ಎಷ್ಟೋ ಪದ್ಯಗಳು, ಎಷ್ಟೋ ಶ್ಲೋಕಗಳು ಇರುವಂತದ್ದನ್ನ ನಾವು ಕಾಣ್ತೀವಿ. ಮತ್ತೆ ಇಲ್ಲಿ ನೋಡಿ, ಕೆಲವೊಂದಿಷ್ಟು ಸಂದರ್ಭಗಳನ್ನ ನೋಡಿಕೊಂಡು ಬೇರೆ ಬೇರೆ ಕವಿಗಳು, ಅದರಲ್ಲೂ ಮುಖ್ಯವಾಗಿ ಮೂರು ಕವಿಗಳು ಹೇಳಿರುವಂತದ್ದು ಏನು ಅದನ್ನ ನಾನು ಹೇಳ್ತೀನಿ. ಪ್ರತ್ಯಭಿಜ್ಞಾ ರತ್ನಂ ಚ ರಾಮಾಯ ದರ್ಶಯತ್ ಕೃತಿ ಹೃದಯಂ ಸ್ವಯಮಾಯಾತಂ ವೈದೇಹ್ಯ ಇವ ಮೂರ್ತಿಮತ್ ಅಂತ ಇದು ಕಾಳಿದಾಸ ಹೇಳಿರುವಂತದ್ದು. ಇದಕ್ಕೂ ಮುಂಚೆ ಏನಂದ್ರೆ, ಹನುಮಂತ ಲಂಕೆಯನ್ನ ಸುಟ್ಟು ಈ ಕಡೆಗೆ ಬಂದಾಗ ರಾಮನ ಹತ್ರ, ಅದಕ್ಕೆ ಮುಂಚೆ ಅವರು ಮಧುವನಕ್ಕೆ ಎಲ್ಲ ಹೋಗ್ತಾರೆ, ಕವಿಗಳೆಲ್ಲ ಹೋಗ್ತಾರೆ. ರಾಮನನ್ನ ದೂರದಿಂದ ಕಾಣ್ತಾ ಇರುವಾಗಲೇ ನೋಡಿ ಹನುಮಂತ ಎಷ್ಟು ಒಂದ್ ರೀತಿ ಆಲೋಚನಾ ಪೂರ್ವವಾಗಿ ಯಾವ ಪದಗಳನ್ನ ನಾನು ಜೋಡಣೆ ಮಾಡಿ ಇವನಿಗೆ ಈ ಸಂದೇಶವನ್ನ ಕೊಡ್ಬೇಕು ಅಂತ ಯೋಚನೆ ಮಾಡ್ಕೊಂಡಿರ್ತಾನೆ. ಮೊದಲನೇದಾಗಿ ರಾಮನನ್ನ ದೂರದಿಂದ ನೋಡ್ದಾಗ್ಲೇ ಹೇಳುವಂತದ್ದು ದೃಷ್ಟ ಸೀತಾ ಸ್ವಸ್ಥ ಅಂತ ಅವನು ಹೇಳಿರುವಂತಹ ಆರ್ಡರ್ ನೋಡಿ. ಆ ದೃಷ್ಟ ಅನ್ನುವಂತಹ ಪದ ಹೇಳಿದ ತಕ್ಷಣನೇ ಸ್ತ್ರೀಲಿಂಗದಲ್ಲಿ ಹೇಳಿರುವಂತದ್ದು ಅಂದ್ರೆ ರಾಮನಿಗೆ ಓ ನೋಡಲ್ಪಟ್ಟೆ ಅವಳನ್ನು ಅಂತ ಹೇಳಿದಾನೆ ಇನ್ನು ಹನುಮಂತ. ಅಂದ್ರೆ ಓ ಹಾಗಾದ್ರೆ ಸೀತೆಯನ್ನೇ ನೋಡಿರ್ಬೇಕು ಅಂತ ಮೊದಲನೇ ಪದದಲ್ಲೇನೆ ಇವನ್ಗೆ ರಾಮನಿಗೆ ಒಂದ್ ರೀತಿ ನಿರಾಳ ಆಗುತ್ತೆ, ದೃಷ್ಟ. ಆಮೇಲೆ ನೆಕ್ಸ್ಟ್ ಹೇಳುವಂಥದ್ದು ಸೀತಾ, ಸೀತೆಯನ್ನ ನಾನು ನೋಡಿದೆ, ಓ ಯಾರೋ ಬೇರೆಯವ್ರನ್ನೆಲ್ಲ ನೋಡಿದ್ದು, ಸೀತೆಯನ್ನೇ ನೋಡಿದ್ದು ಅಂತ ರಾಮನಿಗೆ ಮತ್ತೆ ಇನ್ನೊಂದು ಭರವಸೆ. ಮತ್ತೆ ಸ್ವಸ್ಥ, ಅವಳು ಆರಾಮಕ್ಕಿದ್ದಾಳೆ, ಏನು ಚಿಂತೆ ಮಾಡ್ಬೇಕಾಗಿಲ್ಲ ಅಂತ ಹನುಮಂತ ಆ ರೀತಿಯಾಗಿ ಆ ಸಂದೇಶವನ್ನ ತಿಳಿಸ್ತಾನೆ. ಬರೀ ನೋಡ್ದೆ ಅಲ್ಲ, ಸೀತೆಯನ್ನು ನೋಡ್ದೆ ಅಲ್ಲ, ಚೆನ್ನಾಗಿರೋ ಸೀತೆಯನ್ನ ನೋಡ್ದೆ ಅಂದ್ರೆ ಅವಳ ಪ್ರಾಣಕ್ಕೆ ಯಾವುದೇ ರೀತಿಯಾದಂತಹ ಅಪಾಯವಾಗಿಲ್ಲ ಅಂತ ಆ ರೀತಿಯಾದಂತಹ ಸಂದೇಶ. ಯಾವ ಯಾವ ಆರ್ಡರ್ ಅಲ್ಲಿ, ಯಾವ ಒಂದಾದ್ಮೇಲೆ ಒಂದು ಯಾವ ಅನುಸ್ರೋತದಲ್ಲಿ ಆ ಪದಗಳ ಜೋಡಣೆಯನ್ನ ಮಾಡಬೇಕು ಅಂತ. ದೃಷ್ಟ ಸೀತಾ ಸ್ವಸ್ಥ ಅಂತ. ಹಾಗಾಗಿನೇ ನೋಡಿ, ನಮ್ಮಲ್ಲಿ ಹನುಮದ್ ವ್ಯಾಕರಣ ಅಂತ ಬಂದಿತ್ತು ಅಂತ ಹೇಳ್ತಾರೆ. ಹನುಮಂತನೇ ಮೊದಲನೇದಾಗಿ ಸಂಸ್ಕೃತ ಭಾಷೆಗೆ ವ್ಯಾಕರಣವನ್ನ ಬರ್ದಿದ್ದು ಅಂತ. ಮತ್ತೆ ಅವನ ಮಾತು ಕೂಡ ಯಾವ ರೀತಿಯಾದಂಥದ್ದು ಹನುಮಂತಂದ್ರೆ, ಅಲ್ಪಾಕ್ಷರಂ ಅಸಂದಿಗ್ಧಂ ಅಸ್ತೋಭಂ, ಈ ರೀತಿಯಾಗಿ ಅಲ್ಪಾಕ್ಷರಂ ಹೇಳಬೇಕಾದಂಥದ್ದನ್ನ ಬ್ರೀಫ್ ಆಗಿ, ಪ್ರಿಸೈಸ್ ಆಗಿ, ಕನ್ಸೈಸ್ ಆಗಿ, ಅಂದ್ರೆ ಸೂಚ್ಯಗ್ರವಾಗಿ ಹೇಳುವಂಥದ್ದು. ಬೀಟಿಂಗ್ ಅರೌಂಡ್ the bush ಅಂತ ಇರ್ತಾರಲ್ಲ, ಎಲ್ಲೆಲ್ಲಿಗೋ ಹೋಗಿ ಎಲ್ಲೆಲ್ಲಿಗೋ ಬಂದು ಆ ರೀತಿ ಮಾಡುವಂಥದ್ದೇ ಅಲ್ಲ. ಸೂಚ್ಯಗ್ರವಾಗಿ ಯಾರಿಗೆ ಏನು ಎಷ್ಟನ್ನ ಯಾವ ಇಂಟೆನ್ಸಿಟಿನಲ್ಲಿ ಯಾವ ಡೆಪ್ತ್ ಅಲ್ಲಿ ಹೇಳಬೇಕೋ ಆ ರೀತಿಯಾಗಿ ಕಮ್ಯುನಿಕೇಟ್ ಮಾಡುವಂಥದ್ದು, ಆ ರೀತಿಯಾಗಿ ಸಂದೇಶವನ್ನ ಕೊಡುವಂಥದ್ದು, ಅದು ಹನುಮಂತನಲ್ಲಿ ಇದ್ದಂತಹ ಒಂದು ಮುಖ್ಯವಾದಂತಹ ಗುಣ. ಅವನು ಈ ಪ್ರತ್ಯಭಿಜ್ಞಾ ರತ್ನವನ್ನ ಅಂದ್ರೆ ಚೂಡಾಮಣಿಯನ್ನ ತಗೊಂಡು ಹೋಗಿ ರಾಮನಿಗೆ ಕೊಟ್ರೆ, ರಾಮಾಯ ದರ್ಶಯತ್ ಕೃತಿ, ಅವನು ಕೃತಜ್ಞತಾ ಪೂರ್ವಕವಾಗಿ ಇವನು ಹನುಮಂತ ತೋರಿಸ್ದ. ಅವಾಗ ರಾಮನಿಗೆ ಏನನ್ನಿಸ್ತು ಅಂದ್ರೆ, ಹೃದಯಂ ಸ್ವಯಮಾಯಾತಂ, ನನ್ನ ಹೃದಯವನ್ನೇ ನನ್ಗೆ ತಂದು ಕೊಟ್ಟಿದ್ಯಲ್ಲ ಅಂತ ಅಷ್ಟು ಸಂತೋಷ ಆಯ್ತಂತೆ ರಾಮನಿಗೆ ಆ ಚೂಡಾಮಣಿಯನ್ನ ನೋಡಿ. ವೈದೇಹ್ಯ ಇವ ಮೂರ್ತಿಮತ್, ಸಾಕ್ಷಾತ್ತಾಗಿ ವೈದೇಹಿ ಸೀತೆಯನ್ನೇ ಕಣ್ಣು ಮುಂದೆ ಕಂಡಷ್ಟು ಸಂತೋಷ ಆಯ್ತು ರಾಮನಿಗೆ ಅಂತ. ಅಂದ್ರೆ ಎಷ್ಟು ಉಪಾಯಪೂರ್ಣವಾಗಿ, ಎಷ್ಟು. ಮತ್ತೆ ಅಲ್ಲಿ ಕೂಡ ವಾಲ್ಮೀಕಿ ಮಹರ್ಷಿಗಳೇ ಹೇಳ್ತಾರೆ, ನಿವೇದಯಾಮಾಸ ಚೂಡಾಮಣಿ ಅಂತ. ಅಂದ್ರೆ ದರ್ಶಯಾಮಾಸ, ಈ ರೀತಿ ಮೇಲ್ಗಡೆಯಿಂದ ಕೊಡುವಂತದ್ದಲ್ಲ, ಕೆಳಗಡೆಯಿಂದ ತೋರಿಸುವಂತದ್ದು ಹನುಮಂತನ ಗುಣ ಅಂತ. ಅಂದ್ರೆ ತನ್ನ ಕೈ ಪ್ರಭುಗಳ ಕೈಗಿಂತ ಯಾವತ್ತೂ ಮೇಲಾಗ್ಬಾರ್ದು ಅಂತ, ತನ್ನ ಕೈ ಕೆಳಗಡೆ ಇರ್ಬೇಕು, ಪ್ರಭುಗಳಿಗೆ ಅದನ್ನ ತೋರಿಸ್ಬೇಕು ಅಂತ. ಉಂಗ್ರವನ್ನ ಅವನು ಇಸ್ಕೊಳ್ಳುವಾಗ್ಲೂ ಕೂಡ ತನ್ನ ಕೈ ಕೆಳಗಾಗಿನೇ ಇತ್ತು. ಚೂಡಾಮಣಿಯನ್ನ ಕೂಡ ದರ್ಶಯಾಮಾಸ, ಈ ರೀತಿಯಾಗಿ ನಾನು ತಂದಿದ್ದೀನಿ ಅಂತ. ರಾಮನಿಗೆ ಸೀತೆಯ ಹೃದಯವನ್ನೇ ತಂದಿದ್ಯಾ, ಸಾಕ್ಷಾತ್ತಾಗಿ ಸೀತೆಯನ್ನೇ ಕರ್ಕೊಂಡು ಬಂದಿದ್ಯಾ ಅನ್ನುವಂತಷ್ಟು ಖುಷಿ ಆಯ್ತು, ಸಂತೋಷ ಆಯ್ತು ಅಂತ ಕಾಳಿದಾಸ ಹೇಳಿರುವಂತದ್ದು. ಮತ್ತೆ ನೋಡಿ, ಇಲ್ಲಿ ರಾವಣನಿಗೆ ಮತ್ತೆ ಹನುಮಂತನಿಗೆ ನಡೆಯುವಂತಹ ಸಂಭಾಷಣೆ ಯಾವ ರೀತಿಯಾದಂಥದ್ದು ಅಂತ ನಾನು ಅಲ್ಲಿಂದ ಇಲ್ಲಿಂದ ಕೆಲವೊಂದಿಷ್ಟು ಸಂದರ್ಭಗಳನ್ನ ತಗೊಂಡು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಆ ಒಂದು ಪದ್ಯದಲ್ಲಿ ರಾವಣ ಹೇಳುವಂಥದ್ದು ಮತ್ತೆ ಇವನು ಹನುಮಂತ ಹೇಳುವಂಥದ್ದು. ರೇರೇ ವಾನರ ಕೋಭವಾನ್ ಅಹಮರೇ ಸ್ವತ್ಸೂನು ಹಂತಾವಹೆ. ಇವನು ರಾವಣ ಕೇಳ್ತಾ ಇದ್ದಾನೆ, ರೇರೇ ವಾನರ ಕೋಭವಾನ್, ಯಾರಪ್ಪ ನೀನು, ರೇರೇ ವಾನರ ಯಾರು ನೀನು ಅಂತ. ಸ್ವತ್ಸೂನು ಹಂತಾವಹೆ, ಅವನು ಪರಿಚಯ ಹೇಳ್ಕೊಳ್ಳುವಂಥದ್ದು ನೋಡಿ, ನಿನ್ನ ಮಗನನ್ನ ಕೊಂದವನು ನಾನು ಅಂತ. ಅಂದ್ರೆ ಮೊದ್ಲೇ ನನ್ನ ಪರಾಕ್ರಮವನ್ನ ತಿಳ್ಕೋ, ನಿನ್ ಮಗನನ್ನ ಸಾಯಿಸಿದೀನಿ, ಮುಂದೆ ನಿನ್ನಗೂ ಏನಾದ್ರು ಮಾಡ್ತೀನಿ, ಯೋಚನೆ ಮಾಡ್ಕೋ ಅದನ್ನ ಅಂತ. ಸ್ವತ್ಸೂನು ಹಂತಾಹವೆ ದಾಸೋಹಂ ದೂತೋಹಂ ದಾಸೋಹಂ ಅಥವಾ ದೂತೋಹಂ ಕರ ಕಂಟನಸ್ಯ ಜಗತಾಂ ಕೋದಂಡ ದೀಕ್ಷಾ ಗುರೋಹೋ. ಮತ್ತೆ ಅವನು ಹೇಳ್ಕೊಳ್ಳುವಂಥದ್ದು ಏನಂದ್ರೆ, ಅದೇ ಶಿಷ್ಟ ರಕ್ಷಣೆ ಮತ್ತೆ ದುಷ್ಟ ಶಿಕ್ಷಣ, ದುಷ್ಟ ಶಿಕ್ಷಣ, ಶಿಷ್ಟ ರಕ್ಷಣ, ಮತ್ತೆ ದೊಡ್ಡದಾದದ್ದಕ್ಕೆ ತಲೆಬಾಗಿ ನಿಲ್ಲುವಂಥದ್ದು. DVG ಅವ್ರು ಹೇಳ್ತಾರಲ್ಲ, ಘನತತ್ವವೊಂದಕ್ಕೆ ದಿನರಾತ್ರಿ ಮನಸೋತು, ನೆನೆಯ ಇನ್ನೊಂದನೆಲ್ಲವ ನೀಡತದುರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನುಪದೇಶ ಮಂಕುತಿಮ್ಮ ಅಂತ. ರಾತ್ರಿ ಮನಸೋತು, ಘನವಾದದಕ್ಕೆ ನಾವು ನಮ್ಮನ್ನ ನಾವು ಸದಾ ಕಾಲ ಸಮರ್ಪಣೆ ಮಾಡ್ಕೋಬೇಕು ಅಂತ. ಅವಾಗ ಸಣ್ಣ ಪುಟ್ಟದ ತೊಂದರೆಗಳು, ಸಣ್ಣ ಪುಟ್ಟ ಕಿರಿಕಿರಿಗಳು, ನಥಿಂಗ್ will bother us, ಯಾವುದು ನಮ್ಗೆ ತೊಂದರೆಯನ್ನ ಕೊಡೋದಿಲ್ಲ. ಘನವಾದಂತ ಒಂದು ಆಧ್ಯಾತ್ಮನಿಷ್ಠವಾದಂತಹ ಯಾವುದೋ ಒಂದು ಗುರಿ ನಮ್ಮಲ್ಲಿ ಇದ್ರೆ ಸಣ್ಣ ಪುಟ್ಟವಾದಂತಹ ಲೌಕಿಕವಾದಂತಹ ಯಾವುದೇ ತೊಂದರೆ ತಾಪತ್ರಯಗಳು ಹೆಚ್ಚಾಗಿ ನಮ್ಮನ್ನ ಬಾಧಿಸುವಂತದ್ದಲ್ಲ. ಘನತತ್ವವೊಂದಕ್ಕೆ ದಿನ ರಾತ್ರಿ ಮನಸೋತು, ಅದು ನೋಡಿ ನಾವು ಸೋಲ್ಬೇಕು, ಯಾವುದೋ ಒಂದು ದೊಡ್ಡದು ಅಂತ ಅದನ್ನು ಗುರುತಿಸಿ ಅದಕ್ಕೆ ಸೋಲ್ಬೇಕು. ಆ ರೀತಿಯಾದಂಥದ್ದನ್ನ ಹನುಮಂತನಲ್ಲಿ ನಾವು ಕಾಣ್ತೀವಿ. ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು. ಎಲ್ರಿಗೂ ಕೂಡ ಜೀವನದಲ್ಲಿ ತೊಂದರೆಗಳು ಬರುತ್ತೆ, ತಾಪತ್ರಯಗಳು ಬರುತ್ತೆ, ಕಷ್ಟಗಳು ಬರುತ್ತೆ, ಸುಖಗಳು ಕೂಡ ಬರುತ್ತೆ. ಆದ್ರೆ ಜೀವ ಭಾರವನ್ನು ಮರೆಯುವುದು, ಒಂದು ಘನವಾದಂತಹ ಒಂದು ದೃಷ್ಟಿಯನ್ನ ತತ್ವಕ್ಕೆ ನಾವು ಸಮರ್ಪಣೆಯನ್ನ ಮಾಡಿಕೊಂಡ್ರೆ ಜೀವನ ನಮ್ಗೆ ಭಾರ ಅಂತ ಅನಿಸೋದಿಲ್ಲ, ಹಗುರವಾಗಿ ನಮ್ಗೆ ಕಾಣುತ್ತೆ ಅಂತ. ಜೀವ ಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಮಂಕುತಿಮ್ಮ ಅಂತ ಇವರು ಹೇಳಿದ್ದಾರೆ DVG ಅವರು. ಅದೇ ರೀತಿಯಾಗಿ ಇಲ್ಲಿ ಇವನು ಹನುಮಂತ ಉಪದೇಶ ಇದು ಉತ್ತರವನ್ನ ಕೊಡ್ತಾನೆ. ರೇ ರೇ ವಾನರ ಕೋಪವಾನ್ ಅಂದ್ರೆ ಕೇಳಿದ್ರೆ ಅಹಮರೇ ತ್ವತ್ಸೂನು ಅಂತ, ಅವನು ರೇ ಅಂದ್ರೆ ಇವನು ರೇ ಅಂತ ಇದ್ದಾನೆ. ಅದೇ ರೀತಿಯಾಗಿ ಉತ್ತರವನ್ನ ಕೊಡ್ತಾ ಇದ್ದಾನೆ ರಾವಣನಿಗೆ. ರೇ ರೇ ವಾನರ ಕೋಪವಾನ್ ಆ ಅರೇ ತ್ವತ್ಸೂನು ಅಂತ ಹವೆ, ನಿನ್ನ ಮಗನನ್ನ ಸಾಯಿಸಿರುವಂತವನು ನಾನು. ದೂತೋಹಂ ಕರ ಖಂಡನಸ್ಯ ಜಗತಾಂ ಕೋದಂಡ ದೀಕ್ಷಾ ಗುರೋಹ. ಮತ್ ನಾನ್ ಯಾರ ಶಿಷ್ಯ ಗೊತ್ತಾ? ಆ ಕರ ದೂಷಣ ಅಂತ 14,000 ಜನ ರಾಕ್ಷಸರನ್ನ ಸಾಯಿಸಿದ್ರಲ್ಲ ಅಂತಹವನ ಶಿಷ್ಯ. ಇಷ್ಟೆಲ್ಲಾ ಪರಾಕ್ರಮ ನಮ್ಮ ಗುರುಗಳದು ಇದೆ, ನಂದು ಇಷ್ಟು ಪರಾಕ್ರಮ ಇದೆ, ನೀನ್ ತಿಳ್ಕೊ ಅಂತ ಆಗ್ಲೇ ಧ್ವನಿ ಮೂಲಕ ಇವನು ಹೇಳ್ತಾ ಇದ್ದಾನೆ. ಮದ್ದೋರ್ದಂಡ ಕಠೋರ ತಾಡನವಿದೋ ಕೋಸೌ ತ್ರಿಕೂಟಾಚಲ ಕೋಮೇರು ಕ್ವಚ ರಾವಣಸ್ಯ ಗಣನ ಕೋಟಸ್ತು ಕೀಟಾಯಿತೆ. ಮತ್ತೆ ಇನ್ನು ಪರಾಕ್ರಮಶಾಲಿಯಾದಂತಹ ಹನುಮಂತ ಹೇಳ್ತಿರುವಂತದ್ದು, ಮದ್ದೋರ್ದಂಡ ಕಠೋರ ತಾಡನವಿದೋ ಕೋಸೌ ತ್ರಿಕೂಟಾಚಲ, ನೀ ತ್ರಿಕೂಟ ಪರ್ವತದ ಮೇಲೆ, ತ್ರಿಕೂಟ ಅನ್ನುವಂತಹ ಒಂದು ಪರ್ವತ, ಅದು ಇವತ್ತಿಗೂ ಕೂಡ ಅದು ಸಿಂಹಗಿರಿ ಅಥವಾ ಸಿಗಿರಿಯ ಅಂತ ಶ್ರೀಲಂಕಾದಲ್ಲಿದೆ, ಅದ್ರ ಮೇಲೇನೆ ರಾವಣನ ಅರಮನೆ ಇದ್ದಿತ್ತು ಅಂತ. ನನ್ನ ಭುಜಬಲಕ್ಕೆ ಈ ತ್ರಿಕೂಟಾಚಲ ಏನು, ನಾನು ಮೇರು ಪರ್ವತವನ್ನೇ ಧ್ವಂಸ ಮಾಡ್ಬಿಡ್ತೀನಿ ಅಥವಾ ಎತ್ತು ಇಟ್ಟು ಬಿಡ್ತೀನಿ. ಸಂಜೀವನಿ ಪರ್ವತವನ್ನ ಹಾಗೆ ಮಾಡಿಯೂ ಮಾಡ್ದ. ಅವನ್ ತನ್ನ ಕೈಲಿ ಆಗದೇ ಇರುವಂತಹ ಕೆಲಸವನ್ನ ಯಾವ್ದನ್ನು ಹೇಳೋದೇ ಇಲ್ಲ. ಕೋಸೌ ತ್ರಿಕೂಟಾಚಲ, ನೋಡಿ ಆ ಸಂಸ್ಕೃತದ ನೈಜ ಸೌಂದರ್ಯ, ಇದ್ ಏನ್ ಮಹಾ ತ್ರಿಕೂಟಾಚಲ ಅಂತ. ಕೋಸೌ ಇದ್ ಎಂತಹ ತ್ರಿಕೂಟಾಚಲ, ಕೋ ಮೇರು, ಆ ಮೇರು ಎಲ್ಲಿ, ಪಚ ರಾವಣಸ್ಯ ಗಣನ, ಈ ರಾವಣ ತಾನೆ ಯಾವ ಲೆಕ್ಕ ನಮ್ಗೆ? ಕೋಟಸ್ತು ಕೀಟಾಯತೆ, ಕೋಟಿ ಕೋಟಿ ರಾಕ್ಷಸರು ಬಂದ್ರು ಸಾಕು ನಮ್ಗೆ ಆ ರಾಮನಾಮ ಮಹಿಮೆಯಿಂದ ಎಲ್ರನ್ನೂ ಕೂಡ ಕೀಟದಂತೆ, ಒಂದು ಭ್ರಮರದಂತೆ, ಒಂದು ಮಕ್ಷಿಕೆಯಂತೆ ನಾವು ಸಂಹಾರವನ್ನ ಮಾಡ್ತೀವಿ ಅಂತ ಆ ರೀತಿಯಾಗಿ ಒಂದು ಉತ್ತರ ಕೊಡ್ತಾನೆ ಹನುಮಂತ ಅಂತ ಇಲ್ಲಿ ಬರುವಂತದ್ದು ಹನುಮಂತ ನಾಟಕದಲ್ಲಿ.
ಎಲ್ಲರಿಗೂ ನಮಸ್ಕಾರ. DEVARE GATHI, ಎಲ್ಲ ಜೀವಾತ್ಮರಲ್ಲೂ ಪರಮಾತ್ಮ. ಈ ಒಂದು ಉಪನ್ಯಾಸ ಮಾಲಿಕೆ ಇವತ್ತು ನಾನು ಮಾಡಿದಂಥದ್ದು ಸಂಸ್ಕೃತ ಕವಿಗಳು ಕಂಡಂತಹ ಹನುಮತ್ ಸಂದೇಶ, ಹನುಮಂತನ ಪಾತ್ರ ಅನ್ನುವಂಥದ್ರ ಬಗ್ಗೆ ಮಾಡಿದ್ದೀನಿ. ಇದು ಬೇರೆ ಬೇರೆ ಪಾರ್ಟ್ಸ್ ಆಗಿ ಭಾಗಶಃ ಕೆಳಗೆ ಯೂಟ್ಯೂಬ್ ಲಿಂಕ್ಸ್ ಅಲ್ಲಿ ನಿಮ್ಗೆ ಕಾಣುತ್ತೆ. ಎಲ್ಲರೂ ಕೂಡ ಎಲ್ಲಾ ಒಂದು ಈ ಭಾಗಗಳನ್ನು ಕೂಡ ವೀಕ್ಷಿಸಬೇಕು ಅಂತ ವಿನಂತಿ.